Hi friends, welcome back to ShilpaSCulinary. ಹೇಗಿದ್ದೀರೆಲ್ಲರೂ? Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾವು ತುಂಬ ರುಚಿಯಾದ ಮತ್ತು ಸುಲಭವಾಗಿ ಮಾಡ್ಬೋದಂಥ ವೆಜಿಟೇಬಲ್ ಗ್ರಿಲ್ ಸ್ಯಾಂಡ್ವಿಚ್ ಚೀಸ್ ಹಾಕಿ ಮಾಡೋದನ್ನು ಕಲ್ತ್ಕೊಳ್ಳೋಣ. ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಈ ವಿಡಿಯೋ ನಮಗೆ ಮನೆಯಲ್ಲೇ ರುಚಿಯಾಗಿ ಗ್ರಿಲ್ ಸ್ಯಾಂಡ್ವಿಚ್ ಮಾಡುವ ವಿಧಾನನ ತೋರಿಸುತ್ತೆ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನು ನೀವು ಒಂದು ಸತಿ ಟ್ರೈ ಮಾಡಿ. ಇದು ಡಿಟಾಕ್ಸಿಗೆ ತುಂಬ ಒಳ್ಳೆಯದು ಕೂಡ, ಯಾಕೆಂದರೆ ಇದರಲ್ಲಿ ತುಂಬ ವೆಜಿಟೇಬಲ್ಸನ್ನು ಹಾಕಿರ್ತೀವಿ. ಎಷ್ಟು ವೆಜಿಟೇಬಲ್ಸ್ ಹಾಕ್ಕೊಂಡು ನಾವು ಉಪಯೋಗಿಸ್ಕೊಂಡು ಮಾಡ್ಕೊಳ್ತೀವೋ ಅಷ್ಟು ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ನಿಮಗೆ ರೆಗ್ಯುಲರ್ ರುಟೀನ್ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಅಥವಾ ಮಾಡೋದಕ್ಕೆ ಬೇಜಾರು ಅನಿಸಿದಾಗ ಈ ಥರ ಒನ್ಸ್ ಇನ್ ಅ ವೈಲ್ ಈ ಥರ ಸ್ಯಾಂಡ್ವಿಚ್ ಮಾಡಿಕೊಂಡು ತಿನ್ಬೋದು. ನಿಮಗೆ ಬೇಕಾಗಿರೋ ಬ್ರೆಡ್ಡನ್ನ ಯೂಸ್ ಮಾಡ್ಕೋಬೋದು, ಲೈಕ್ ಹೋಲ್ ವೀಟ್ ಬ್ರೆಡ್ಡು ಅಥವಾ ರೆಗ್ಯುಲರ್ ಸ್ಯಾಂಡ್ವಿಚ್ ಬ್ರೆಡ್ಡು ಆ ಥರದ್ದೆಲ್ಲ ಯೂಸ್ ಮಾಡಿಕೊಂಡು ಚೀಸ್ ನೀವು ಯಾವ ವೆರೈಟಿ ಚೀಸ್ ಬೇಕಾದರೂ ಹಾಕ್ಕೊಂಡು ಮಾಡ್ಬೋದು. ಈಗ ನಾವು ಅದಕ್ಕೆ ಬೇಕಾಗಿರೋವಂಥ ಪದಾರ್ಥಗಳು ಏನಂದರೆ, ಒಂದು ಪ್ಯಾಕ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ, ಸ್ಯಾಂಡ್ವಿಚ್ ಬ್ರೆಡ್ಡು. ಫಸ್ಟು ನಾನೀಗ ಅದಕ್ಕೆ ಬೇಕಾಗಿರೋವಂಥ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಎರಡು ಗೆಡ್ಡೆ ಈರುಳ್ಳಿ, ಒಂದು ಪ್ಯಾಕ್ ಬ್ರೆಡ್ಡಿಗೆ ಎರಡರಿಂದ ಮೂರು ಗೆಡ್ಡೆ ಈರುಳ್ಳಿನ ಹೀಗೆ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕ್ಯಾಪ್ಸಿಕಮ್ನ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಆದಷ್ಟು ತೆಳ್ಳಗೆ ಹೆಚ್ಕೊಂಡ್ರೆ ಒಳ್ಳೆಯದು ಕ್ಯಾಪ್ಸಿಕಮ್ಮು. ಆಮೇಲೆ ಟೊಮೆಟೊನು ಕೂಡ ಸ್ಲೈಸಾಗಿ ಹೆಚ್ಚಿಟ್ಕೋಬೇಕಾಗುತ್ತೆ. ಆಮೇಲೆ ಸೌತೆಕಾಯಿ, ಸೌತೆಕಾಯಿ ನೀವು ಆಪ್ಷನ್ನು, ನೀವು ಒಳಗಡೆ ಇಟ್ಕೊಂಡಾರ ನೀವು ಸ್ಯಾಂಡ್ವಿಚ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಹೊರಗೆ ಇಟ್ಕೊಂಡಾದರೂ ಸ್ಯಾಂಡ್ವಿಚ್ ಮಾಡ್ಕೋಬೋದು. ಅಂದರೆ ಸ್ಲೈಸ್ನ ಜೊತೆಗೆ ಇಟ್ಕೋಬೋದು, ಇಲ್ಲಾಂದರೆ ಈ ಥರ ಒಳಗೆ ಇಟ್ಕೊಂಡು ಗ್ರಿಲ್ ಮಾಡ್ಕೋಬೋದು. ಈಗ ನಾನು ಟೊಮೆಟೊ ಕೂಡ ರೌಂಡಾಗಿ ಸ್ಲೈಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆದಷ್ಟು ಈ ಸ್ಟ್ಯಾಂಡರ್ಡ್ ಟೊಮೆಟೊ ಅಂದರೆ ಇದು ಬರುತ್ತಲ್ಲ ಜಾಮ್ ಟೊಮೆಟೊ, ಅದನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಕಲರ್ಫುಲ್ಲಾಗೂ ಇರುತ್ತೆ ಈ ಟೊಮೆಟೊ. ನಾನೀಗ ಒಂದು ಪ್ಯಾಕ್ ಬ್ರೆಡ್ನ ಈ ಥರ ಎಲ್ಲ ಓಪನ್ ಮಾಡಿ ಇಟ್ಕೊಂಡು, ಆದಷ್ಟು ಸ್ಯಾಂಡ್ವಿಚ್ ಬ್ರೆಡ್ನೇ ಉಪಯೋಗಿಸ್ಕೊಳ್ಳಿ. ಹೋಲ್ ವೀಟ್ ಬ್ರೆಡ್ ಆದರೂ ಸರಿ, ರೆಗ್ಯುಲರ್ ಸ್ವೀಟ್ ಬ್ರೆಡ್ ಆದರೂ ಸರಿ, ಆದರೆ ಅಗಲವಾಗಿರೋವಂಥ ಸ್ಯಾಂಡ್ವಿಚ್ ಬ್ರೆಡ್ನ ಉಪಯೋಗಿಸ್ಕೋಬೇಕು. ಅದಕ್ಕೆ ನಾನು ಮನೆಯಲ್ಲೇ ಮಾಡಿರೋಂಥ ಮಿಂಟ್ ಚಟ್ನಿ, ಅಂದರೆ ಪುದೀನ ಚಟ್ನಿ ಇರುತ್ತಲ್ಲ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡಿಟ್ಕೊಂಡಿರೋಂಥ ಚಟ್ನಿ. ಈ ಚಟ್ನಿ ಮಾಡಿಕೊಂಡ್ರೆ ನಿಮಗೆ ಸ್ಯಾಂಡ್ವಿಚಸ್ಸು ಮತ್ತು ಚಾಟ್ಸ್ ಎಲ್ಲದಕ್ಕೂ ಆಗುತ್ತೆ. ಈ ಚಟ್ನಿನ ಹಚ್ಬಿಟ್ಟು ಎಲ್ಲ ಬ್ರೆಡ್ಡಿಗೂ ನಾನು ಫಸ್ಟು ಗಟ್ಟಿಯಾಗಿರೋಂಥ ವೆಜಿಟೇಬಲ್ ಅಂದರೆ ಈರುಳ್ಳಿ ಎಲ್ಲ ಕಡೆಯೂ ಇಡ್ತೀನಿ. ನಿಮ್ಮ ಚಾಯ್ಸು, ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು. ಆದಷ್ಟು ಒಂದು ಎರಡು ಅಥವಾ ಮೂರು ಇಟ್ಕೊಂಡ್ರೆ ಅದು ಬ್ರೆಡ್ ಸೈಜಿಗೆ ತಕ್ಕಾಗಿ ನೀವು ಇಟ್ಕೊಂಡ್ರೆ ಈಸಿ ಆಗುತ್ತೆ ಗ್ರಿಲ್ ಮಾಡೋದಕ್ಕೆ. ಆಮೇಲೆ ನಾನು ಟೊಮೆಟೊ ಸ್ಲೈಸ್ನ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಎಲ್ಲ ಕಡೆಯೂ ನಾನು ಕುಕುಂಬರ್ ಸ್ಲೈಸ್ ಅಂದರೆ ಸೌತೆಕಾಯಿನ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ನೀವು ಇದು ಮಿಂಟ್ ಚಟ್ನಿ ನಿಮ್ಮ ಖಾರಕ್ಕೆ ತಕ್ಕಾಗೆ ನೀವು ಹಾಕ್ಕೋಬೋದು. ಈಗ ನಾನು ಕ್ಯಾಪ್ಸಿಕಮ್ನ ಮುಂಚೆ ಸಣ್ಣಕ್ಕೆ ಹೆಚ್ಕೊಂಡಿದ್ನಲ್ಲ, ಅದನ್ನು ಒಂದು ರೌಂಡು ನಾನು ಅವನಲ್ಲಿ ಟೂ ತ್ರೀ ಮಿನಿಟ್ಸು ಸ್ವಲ್ಪ ಬೇಕ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಮಾತ್ರ ಬೇಕ್ ಮಾಡ್ಕೋಬೇಕಾಗುತ್ತೆ ಅದನ್ನು. ಆಮೇಲೆ ನಾನು ಅದಕ್ಕೆ ಸಾಲ್ಟ್ ಆ್ಯಂಡ್ ಪೆಪ್ಪರ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸಾಲ್ಟ್ ಆ್ಯಂಡ್ ಪೆಪ್ಪರ್ ನಿಮ್ಮ ಖಾರ ಅಥವಾ ನಿಮ್ಮ ಟೇಸ್ಟಿಗೆ ಕರೆಕ್ಟಾಗಿ ನೀವು ಹಾಕೋಬೋದು. ಇನ್ನೂ ಬೇಕಾದರೆ ಹರ್ಬ್ಸ್ ಅಂದರೆ ಅರೆಗನೋ ಎಲ್ಲ ಹಾಕ್ಕೋಬೋದು. ನಾನಿವಾಗ ಚೀಸ್ನ ತುರಿತಾ ಇದ್ದೀನಿ. ಅಂದರೆ ಚೀಸ್ನ ಗ್ರೇಟೆಡ್ ಚೀಸ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಚೀಸು ನಿಮಗೆ ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೋಬೋದು. ಅಂದರೆ ನಾನಿಲ್ಲಿ ಪ್ರೊಸೆಸ್ ಚೀಸ್ ಕ್ಯೂಬ್ಸ್ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಅದಿಲ್ಲ ಅಂತಂದರೆ ನೀವು ಮೊಜರೆಲ್ಲ ಚೀಸ್ ಹಾಕ್ಕೋಬೋದು, ಚೆದ್ದಾರ್ ಚೀಸ್ ಹಾಕ್ಕೋಬೋದು, ಇಲ್ಲಾಂದರೆ ತೋಫು ಕೂಡ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೋಬೋದು. ಅದು ನಿಮ್ಮ ಚಾಯ್ಸು. ಇದು ಚೀಸ್ ಹಾಕ್ಕೊಂಡಾಗ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಚೆನ್ನಾಗಿ ಗುಯಿ ಗುಯಿ ಥರ, ಅಂದರೆ ಚೆನ್ನಾಗಿ ಮೆಲ್ಟ್ ಆಗುತ್ತೆ ಕ್ಲೀನಾಗಿ. ಆ್ಯಕ್ಚುಲಿ ಮೊಜರೆಲ್ಲ ಚೀಸ್ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ನಾನಿಲ್ಲಿ ಪ್ರೊಸೆಸ್ ಚೀಸ್ ಕ್ಯೂಬ್ಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಅದನ್ನು ಬೇಕಾದರೂ ಹಾಕ್ಕೋಬೋದು ಸಬ್ಸ್ಟ್ಯೂಟಾಗಿ. ಈಗ ಎಲ್ಲದಕ್ಕೂ ನಾನೀಗ ಚೀಸ್ನ ಚೆನ್ನಾಗಿ ತುರ್ಕೊಳ್ತಾ ಇದ್ದೀನಿ. ನೀವು ವೆಜಿಟೇಬಲ್ಸು ನಿಮ್ಗೆ ಇಷ್ಟ ಆಗಿರೋದು ಬೇಕಾದರೆ ಕ್ಯಾರೆಟು ಹಾಕೋಬೋದು, ಆದರೆ ತೆಳ್ಳಗೆ ಹೆಚ್ಚಿಟ್ಕೋಬೇಕು, ಯಾಕಂದರೆ ನಾವು ಬೇಯಿಸಲ್ಲ ಅಲ್ವಾ. ಸೊ ಎಲ್ಲದನ್ನು ತೆಳ್ಳಗೆ ಹೆಚ್ಕೋಬೇಕು. ಕ್ಯಾಪ್ಸಿಕಮ್ ಮಾತ್ರ ನಾನು ಓವನಲ್ಲಿ ಎರಡು ನಿಮಿಷ ಬೇಕ್ ಮಾಡಿದ್ದೀನಿ, ಅಂದರೆ ಕುಕ್ ಮಾಡ್ಕೊಳ್ತೀನಿ. ಯಾಕಂದರೆ ಕ್ಯಾಪ್ಸಿಕಮ್ ಸ್ವಲ್ಪ ದಪ್ಪ ಮತ್ತು ಅದೊಂದು ಸತಿ ಬೇಯಬೇಕು ಅಂತ ಹೇಳ್ತಾರೆ, ಹಾಗಾಗಿ ಅದೊಂದನ್ನು ಬೇಕ್ ಮಾಡಿದ್ದೀನಿ. ಇನ್ನೆಲ್ಲ ವೆಜಿಟೇಬಲ್ಸು ಹಾಗೆ ಇಟ್ಕೊಂಡಿದ್ದೀನಿ. ಇದು ಬಾಂಬೆ ಸೈಡು ಮಾಡೋವಂಥ ಗ್ರಿಲ್ ಸ್ಯಾಂಡ್ವಿಚ್ಚು, ಪುದೀನ ಚಟ್ನಿ ಎಲ್ಲ ಹಾಕಿ ಚೆನ್ನಾಗಿ ಮಾಡ್ತಾರೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ಟ್ರೀಟ್ ಸೈಡಲ್ಲೆಲ್ಲ ಸ್ಟ್ರೀಟ್ ಫುಡ್ ಅಂತ ಹೇಳ್ಬಿಟ್ಟು ಸಿಗುತ್ತಲ್ಲ ನಿಮಗೆ ಬಾಂಬೆ ಗ್ರಿಲ್ ಸ್ಯಾಂಡ್ವಿಚ್ಚು, ಆ ಸ್ಟೈಲ್ ಇದು ಮಾಡ್ತಾ ಇರೋದು ನಾನು. ನೀವು ಚೀಸ್ ಎಷ್ಟು ಬೇಕಾದರೂ ಹಾಕ್ಕೋಬೋದು, ಅದು ನಿಮ್ಮ ಚಾಯ್ಸು. ತುಂಬ ಜಾಸ್ತಿ ಇಷ್ಟಪಟ್ಟರೆ ನೀವು ಇದನ್ನು ಇನ್ನೂ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಸಾಕು ಅಂದರೆ ಒಂದು ಸ್ಯಾಂಡ್ವಿಚ್ ಇದಕ್ಕೆ ಒಂದು ಚೀಸ್ ಕ್ಯೂಬ್ ಹಾಕ್ಕೊಂಡ್ರು ನಡೆಯುತ್ತೆ. ಸೊ ಈ ಥರ ನಾವೆಲ್ಲ ಚೀಸ್ನು ಹಾಕ್ಕೊಂಬಿಟ್ಟು ಮತ್ತು ಅದ್ರ ಮೇಲ್ಗಡೆ ಪ್ಲೇನ್ ಬ್ರೆಡ್ನ ಇಟ್ಕೋಬೋದು. ಇಲ್ಲೇ ನೀವು ಕೆಚಪ್ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಆಮೇಲೆ ಕೆಚಪ್ನ ಟೊಮೆಟೊ ಕೆಚಪ್ ಸಿಗುತ್ತಲ್ಲ ಅದನ್ನು ನೀವು ಆಮೇಲೆ ಸೈಡಲ್ಲಿ ತೊಗೋಬೋದು. ಈಗ ನಾನೆಲ್ಲ ಬ್ರೆಡ್ನ ಕ್ಲೋಸ್ ಮಾಡಿದ್ದೀನಿ. ಇಲ್ಲಿ ನಾನು ಗ್ರಿಲ್ ಸ್ಯಾಂಡ್ವಿಚ್ ಮೇಕರ್ ಇದೆಯಲ್ಲ ಅದನ್ನು ತೊಗೊಂಡಿದ್ದೀನಿ. ಇಲ್ಲ ಅಂತಂದರೂ ಆಪ್ಷನನ್ನು ನೀವು ರೆಗ್ಯುಲರ್ ಚಪಾತಿ ಹಂಚಿರುತ್ತಲ್ಲ ಅದ್ರ ಮೇಲೆ ನಾನ್ ಸ್ಟಿಕ್ ತವಾ ಮೇಲೆ ಕೂಡ ಮಾಡ್ಬೋದು. ಇಲ್ಲ ಅಂದರೆ ಎಲೆಕ್ಟ್ರಿಕ್ದಿಲ್ಲ ಅಂತಂದರೆ ಸ್ಟವ್ ಮೇಲೆ ಇಟ್ಟು ಮಾಡೋ ಅಂಥ ಗ್ರಿಲ್ ಸ್ಯಾಂಡ್ವಿಚ್ ಮೇಕರ್ ಕೂಡ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನು ಕೂಡ ಉಪಯೋಗಿಸಿ ಮಾಡ್ಬೋದು. ನೀವು ಅಲ್ಲಿಗೆ ಈಗ ನಾನು ಗ್ರಿಲ್ ಸ್ಯಾಂಡ್ವಿಚ್ಗೆ ಫಸ್ಟು ಇದು ಎಲೆಕ್ಟ್ರಿಕ್ದಾಗಿರೋದ್ರಿಂದ ಇಲ್ಲೂ ನೀವು ಸ್ವಲ್ಪ ಬಟರ್ ಅಥವಾ ತುಪ್ಪ ಹಾಕ್ಕೊಂಡು ಫಸ್ಟಿಗೆ ಹಾಕ್ಕೊಂಡು ಎಷ್ಟು ಇಡ್ಸುತ್ತೆ, ಇಲ್ಲಿ ಎರಡು ಸ್ಲೈಸಸ್ ಅಷ್ಟು ಇಡ್ಸುತ್ತೆ. ಸೊ ಅಷ್ಟನ್ನು ಇಟ್ಬಿಟ್ಟು ನಾನು ಸ್ವಿಚ್ ಆನ್ ಮಾಡಿದ್ದೀನಿ. ಈಗ ರೆಡ್ ಆನ್ ಆಗಿದೆ, ಅಂದರೆ ಅಲ್ಲಿ ಬೇಕಾಗ್ತಾ ಇದೆ ಅಂತ. ಇದಾಗಿದ ತಕ್ಷಣ ಗ್ರೀನ್ ಬಟನ್ ಆನ್ ಆಗುತ್ತೆ. ಸೊ ಒಂದು ಸತಿ ನೋಡಿದಾಗ ನನಗಿನ್ನೂ ಸ್ವಲ್ಪ ರೋಸ್ಟ್ ಆಗಬೇಕು ಅನಿಸ್ತು, ಸೊ ಇನ್ನೊಂದು ಸತಿ ಇಟ್ಟೆ. ಸೊ ನಮ್ಮ ಗ್ರಿಲ್ ಸ್ಯಾಂಡ್ವಿಚ್ ಈ ಥರ ರೋಸ್ಟಾಗಿ ಬಂದಿದೆ. ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರಬೇಕು ಅಂದರೆ ಈ ಥರ, ಇಲ್ಲಾಂದರೆ ಸಾಫ್ಟ್ ಬೇಕಂದರೆ ಫಸ್ಟ್ ಟೈಮಿಗೆ ತಕ್ಕೊಂಬಿಡ್ಬೇಕು. ಈಗ ಇದು ಗ್ರಿಲ್ ಆಗಿದೆ, ಅಂದರೆ ತುಂಬ ಕ್ರಿಸ್ಪಿಯಾಗಿ ಬಂದಿರೋಂಥ ಸ್ಯಾಂಡ್ವಿಚ್ಚು ರೆಡಿಯಾಗಿದೆ. ಈಗ ರೆಗ್ಯುಲರ್ ಬ್ರೆಡ್ಡಿಂದ ಮಾಡಿರೋ ಸ್ಯಾಂಡ್ವಿಚ್ ಬ್ರೆಡ್ಡಿಂದ ಮಾಡಿರೋಂಥ ವೆಜ್ ಗ್ರಿಲ್ ಸ್ಯಾಂಡ್ವಿಚ್ಚು ರೆಡಿಯಾಗಿದೆ. ಈ ಥರ ನೀವು ಕಟ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾಗಿರೋಂಥ ವೆಜ್ ಗ್ರಿಲ್ ಸ್ಯಾಂಡ್ವಿಚ್ಚು ರೆಡಿಯಾಗಿದೆ. ಇದನ್ನು ನೀವು ರೆಗ್ಯುಲರ್ ತಿಂಡಿ ಬೇಜಾರಾಯಿತು ಅನಿಸಿದಾಗ ಅಥವಾ ಸಂಜೆ ಸ್ನ್ಯಾಕ್ಸು ಅಥವಾ ಮಕ್ಕಳು ಸ್ಕೂಲಿಂದ ಬಂದಾಗ ಅಥವಾ ಯಾರಾದರೂ ಬಂದಾಗ ಕೂಡ ಮಾಡಿಕೊಡ್ಬೋದು. ಮನೆಯಲ್ಲೇ ಈ ಥರ ಬಿಸಿ ಬಿಸಿಯಾಗಿ ಗ್ರಿಲ್ ಸ್ಯಾಂಡ್ವಿಚ್ ಮಾಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡಿದ್ದೀವಿ. ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಲೈಟ್ ಫೀಲಿಂಗ್ ಅನಿಸುತ್ತೆ ನಿಮಗೆ. ತುಂಬ ಹೆವಿ ಫುಡ್ಡೆಲ್ಲ ತಿಂದ್ಕೊಂಡಿರ್ತೀರ ಹಿಂದಿನ ದಿನ ಹಬ್ಬದ ಊಟ ಎಲ್ಲ ಆದಾಗ, ನೆಕ್ಸ್ಟ್ ಡೇ ಏನಾದರೂ ಲೈಟಾಗಿ ತಿನ್ನಬೇಕು, ಡಿಟಾಕ್ಸ್ ಆಗಬೇಕು ಅಂತ ಅನಿಸಿದಾಗ ನೀವು ಈ ಥರ ಸ್ಯಾಂಡ್ವಿಚ್ನ ಮಾಡ್ಕೋಬೋದು. ಈ ರೆಸಿಪಿ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ತಪ್ಪದೆ ಪ್ರೆಸ್ ಮಾಡಿ. Thanks for watching.